ಅಬಕಾರಿ ಇಲಾಖೆಯಲ್ಲಿ ವ್ಯಾಪಕ ಭ್ರಷ್ಟಾಚಾರ ನಡೆಯುತ್ತಿದೆ. ಹಣಕ್ಕಾಗಿ ಸಿಎಲ್-7 ಲೈಸೆನ್ಸ್ ಬೇಕಾಬಿಟ್ಟಿ ಹಂಚಿಕೆಯಾಗುತ್ತಿದೆ. ಅಬಕಾರಿ ಡಿಸಿಗಳೇ ಲಂಚಕೋರರಾಗಿದ್ದಾರೆ ಎಂದು ಆರ್ ಧನ್ರಾಜ್ ಆರೋಪ ಮಾಡಿದ್ದಾರೆ. ಈ ವ್ಯವಹಾರದಲ್ಲಿ ಅಬಕಾರಿ ಸಚಿವರು ಮತ್ತು ಆಯಾ ಜಿಲ್ಲೆಗಳ ಅಬಕಾರಿ ಡಿಸಿಗಳು ಭಾಗಿಯಾಗಿದ್ದಾರೆ ಎಂದು ವೈನ್ ಶಾಪ್ ಮಾಲೀಕ, ತುಳು ಸಿನಿಮಾ ನಿರ್ಮಾಪಕರು ಆಗಿರುವ ಆರ್ ಧನ್ರಾಜ್ ಹೇಳಿದ್ದಾರೆ. ಸುದ್ದಿಗೋಷ್ಠಿ ಕರೆದು ಆರೋಪ ಮಾಡಿದ ಅವರು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ 2 ವರ್ಷಗಳಲ್ಲಿ ಬೇಕಾಬಿಟ್ಟಿ ರೀತಿ ಸಿಎಲ್-7 ಲೈಸೆನ್ಸ್ಗಳನ್ನು ಹಂಚಿದ್ದಾರೆ. ಇದಕ್ಕಾಗಿ ಅಬಕಾರಿ ಡಿಸಿಗಳು 20 ಲಕ್ಷ, ಸಚಿವರು 10 ಲಕ್ಷ ಲಂಚ ಪಡೆಯುತ್ತಿದ್ದಾರೆ. ಇದಲ್ಲದೆ ಸರ್ಕಾರಕ್ಕೆ 9ರಿಂದ 10 ಲಕ್ಷ ತೆರಿಗೆ ಕಟ್ಟಬೇಕಾಗುತ್ತದೆ. ಲೈಸೆನ್ಸ್ ಹೆಸರಲ್ಲಿ ಯಾಕೆ ಭ್ರಷ್ಟಾಚಾರ ಮಾಡುತ್ತಿದ್ದಾರೆ, ನೇರವಾಗಿ ಕೊಡಬಹುದಲ್ವಾ ಎಂದಿದ್ದಾರೆ. ಮಂಗಳೂರಿನಲ್ಲಿ 2 ವರ್ಷಗಳ ಹಿಂದೆ ಬಿಂದುಶ್ರೀ ಎನ್ನುವ ಅಬಕಾರಿ ಡಿಸಿ ಇದ್ರು. ಅನಂತರ ಉಡುಪಿಗೆ ಹೋಗಿದ್ದರು. ಇದೀಗ ಮತ್ತೆ ಮಂಗಳೂರಿಗೆ ಬಂದಿದ್ದಾರೆ. ಮಂಗಳೂರಿನಲ್ಲಿ ಡಿಸಿಯಾಗಿದ್ದ ಶ್ರೀನಿವಾಸ್ ಉಡುಪಿಗೆ ಹೋಗಿದ್ದಾರೆ. ಇವರೆಲ್ಲ ಪರಮ ಭ್ರಷ್ಟಾಚಾರಾಗಿದ್ದರು. ಇವರನ್ನೇ ಮತ್ತೆ ಯಾಕೆ ಇಲ್ಲಿಗೆ ಹಾಕಿದ್ದಾರೆ ಎಂದು ಧನರಾಜ್ ಪ್ರಶ್ನೆ ಮಾಡಿದ್ದಾರೆ. ಇವರ ವಿರುದ್ಧ ಲೋಕಾಯುಕ್ತಕ್ಕೂ ದೂರು ಕೊಟ್ಟಿದ್ದೇನೆ. ಅಬಕಾರಿ ಸಚಿವರು ಪರಮ ಭ್ರಷ್ಟರು, ಇವರನ್ನೆಲ್ಲ ಯಾಕೆ ಸಿದ್ದರಾಮಯ್ಯ ಇಟ್ಟುಕೊಂಡಿದ್ದಾರೆ ಎಂದು ಪ್ರಶ್ನಿಸಿದ್ದಾರೆ.
ಮುಂಚಿನಾಗೆ ವೈನ್ ಶಾಪು ಎಲ್ಲಿ ಕೊಡ್ತಾ ಇಲ್ಲ, ಬಾರ್ ಕೊಡ್ತಾ ಇಲ್ಲ. ಸಿಎಲ್-7 ಅಂತೇಳಿ ಒಂದು ಲೈಸೆನ್ಸ್ ಕೊಡ್ತಿದ್ದಾರೆ. ಆ ಸಿಎಲ್-7 ಲೈಸೆನ್ಸ್ ಈಗ ನಮ್ಮ ಒಬ್ಬ ಮಿನಿಸ್ಟ್ರು ಬಂದಿದ್ದಾರೆ. ಆ ಮಿನಿಸ್ಟ್ರು ಬಂದ ಮೇಲೆ ಜಾಸ್ತಿ ಆಗ್ತಿದೆ. ಅದರಲ್ಲಿ ಅಬಕಾರಿ ಅಧಿಕಾರಿಗಳು ಒಂದು ಸಿಎಲ್ ಲೈಸೆನ್ಸ್ ಆಗಬೇಕಾದ್ರೆ 20ರಿಂದ 22 ಲಕ್ಷ ತಗೊಳ್ತಿದ್ದಾರೆ. ಖಾಲಿ 10 ರೂಮ್ ಇದ್ದರೆ ಸಾಕು ಅಂತೇಳಿದರೆ ಅದು ಈ ನಮ್ಮ ಅಲ್ಲಿ ರೂಮ್ ಇಲ್ಲದೆ ಪರವಾಗಿಲ್ಲ, ಒಂದು ಟಾಯ್ಲೆಟ್ಸ್ ಅಷ್ಟು ದೊಡ್ಡ 10 ರೂಮ್ ಇದ್ದರೆ ಅದಕ್ಕೆ ಸಿಎಲ್-7 ಲೈಸೆನ್ಸ್ ಕೊಡ್ತಾರೆ. ಅದರಲ್ಲಿ ಅಬಕಾರಿ ಸಚಿವರಿಗೆ ಹೋಗ್ತದೆ, ಆಮೇಲೆ ಇಲ್ಲಿ ಡಿಸಿ ಎಲ್ಲ ಇದು ಮಾಡ್ತಾರೆ. ಇದರ ಹಿಂದೆ ಮಂಗಳೂರಿನಲ್ಲಿ ಒಬ್ಬರು ಅಬಕಾರಿ ಡಿಸಿ ಇದ್ದರು, ಲೇಡಿ ಬಿಂದುಶ್ರೀ ಅಂತೇಳಿ. ಅವರನ್ನು ನಾನು ಸಿಎಮ್ಮಲ್ಲಿ ಹೇಳಿ ಇಲ್ಲಿ ತುಂಬ ಭ್ರಷ್ಟಾಚಾರ ಆಗ್ತದೆ, ಅವರನ್ನು ಎಬ್ಬಿಸಿ ಅಂತ ಹೇಳಿದಾಗ ಅವರು ಅವರನ್ನು ಎಬ್ಬಿಸಿ 1.5 ತಿಂಗಳು ಅವರಿಗೆ ಪೋಸ್ಟಿಂಗ್ ಕೊಡದೆ ಅವರನ್ನು ಇದು ಮಾಡಿ ಲಾಸ್ಟಿಗೆ ಅವರು ಉಡುಪಿಗೆ ಬಂದರು. ಇದರ ಇಲ್ಲಿ ಒಬ್ಬ ಭ್ರಷ್ಟಾಚಾರ ಶ್ರೀನಿವಾಸ್ ಅಂತೇಳಿ ಒಬ್ಬರು ಡಿಸಿ ಇದ್ದರು, ಅವರು ಭಯಂಕರ ಭ್ರಷ್ಟ. ಅವರನ್ನು ಚೇಂಜ್ ಮಾಡಲಿಕ್ಕೆ ನಮ್ಮ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಕಾಂಗ್ರೆಸ್ ಶಾಸಕರದ್ದು ಇಬ್ಬರೇ, ಒಂದು ಅಶೋಕ್ ರೈ, ಒಂದು ನಮ್ಮ.